ಕೇರಳ ದುರಂತದಲ್ಲಿ ಮೃತರ ಸಂಖ್ಯೆ ನೂರ ಅರವತ್ತಾರಕ್ಕೆ ಏರಿಕೆ, ತೊಂಬತ್ತೆಂಟು ಜನ ನಾಪತ್ತೆ, ನಾನೂರ ಎಂಬತ್ತೊಂದು ಜನರ ರಕ್ಷಣೆ. ಕಾಳಜಿ ಕೇಂದ್ರದಲ್ಲಿ ಮೂರು ಸಾವಿರದ ಅರವತ್ತೊಂಬತ್ತು ಜನರಿಗೆ ಆಶ್ರಯ. ಬಿಜೆಪಿ ನಡೆಯ ವಿರುದ್ಧ ಸಿಡಿದೆದ್ದ ಎಚ್ಡಿಕೆ, ದೋಸ್ತಿ ಪಾದಯಾತ್ರೆಗೆ ಜೆಡಿಎಸ್ ವಿರೋಧ, ನಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಎಂದು ಆಕ್ರೋಶ. ರಾಜ್ಯದಲ್ಲಿ ನಿಲ್ಲದ ವರುಣನ ಅಬ್ಬರ, ಇಂದು ಸಂಜೆ ಆರಕ್ಕೆ ತುರ್ತು ಸಭೆ ಕರೆದ ಸಿಎಂ. ಮಳೆ ಹಾನಿ, ಅತಿವೃಷ್ಟಿ, ಗುಡ್ಡ ಕುಸಿತದ ಮುನ್ನೆಚ್ಚರಿಕೆಗಳ ಕ್ರಮಗಳ ಚರ್ಚೆ. ಪುನೀತ್ ಕೆರೆಹಳ್ಳಿ ಮೇಲೆ ಹಲ್ಲೆ ಆರೋಪ, ಎಸಿಪಿ ಚಂದನ್ ವಿರುದ್ಧ ಸಿಡಿದೆದ್ದ ಪ್ರತಾಪ್ ಸಿಂಹ, ಬಸವೇಶ್ವರ ನಗರ ಠಾಣೆ ಎದುರು ಪ್ರತಿಭಟನೆ. ದರ್ಶನ್ ಭೇಟಿ ಸುಳ್ಳು ಹೇಳಿದ್ದ ಸಿದ್ದಾರೂಢನಿಗೆ ಸಂಕಷ್ಟ, ಸನ್ನಡತೆ ಮೇಲೆ ಬಿಡುಗಡೆಯಾದೋನಿಗೆ ಕಾನೂನಿನ ತೊಡಕು, ಸನ್ನಡತೆ ಕ್ಯಾನ್ಸಲ್ ಮಾಡಿ ಬಂಧಿಸಲು ಚಿಂತನೆ.